जितना आबादी उतना बर्बादी, ಓ ಸಾರಿ, जितना आबादी उतना हक. ಇದೊಂದು ಹೊಸ ಸಿದ್ಧಾಂತ ಈ ಎಲೆಕ್ಷನ್ ಟೈಮಲ್ಲಿ ಭಾಳಷ್ಟು ಕೇಳಿದ್ವಿ, ಅಂದರೆ ಕೇಂದ್ರ ಚುನಾವಣೆ ಟೈಮಲ್ಲಿ. ಏನಿದು ಅಂತ ನಿಮಗೆಲ್ಲ ಗೊತ್ತೇ ಇರ್ಬೋದು. ಯಾವ ಜಾತಿಯಲ್ಲಿ ಎಷ್ಟು ಜನ ಇದ್ದಾರೋ ಆ ಪರ್ಸೆಂಟೇಜ್ ಲೆಕ್ಕದಲ್ಲಿ ದೇಶವನ್ನು ಒಡೆದು ಅವರವ್ರಿಗೆ ಹಂಚಿಬಿಡೋದಂತೆ. ಸೊ ಇದನ್ನು ಪ್ರಪೋಸ್ ಮಾಡಿದಂತಹ ಬಾಲಕ ಬುದ್ಧಿ ಯಾರು ಅಂತ ನಿಮಗೆಲ್ಲ ಗೊತ್ತೇ ಇರುತ್ತೆ. ಸೊ ಈಗ ಅದು ಮುನ್ನೆಲೆಗೆ ಬಂದಿದೆ. ಯಾಕೆ ಅಂದರೆ ಇವರು ಯುನೈಟೆಡ್ ಸ್ಟೇಟ್ಸಲ್ಲಿದ್ದಾರೆ, ಅಲ್ಲಿ ಏನೇನೋ ಹೇಳ್ತಾ ಇದ್ದಾರೆ. ಒಂದೊಂದಾಗಿ ನೋಡೋಣ. ಮೊದಲು ಇದು ಕೇಳೋಕ್ಕೆ ಭಾಳ ಚೆನ್ನಾಗಿದೆ. ಅಂದರೆ ಯಾರ ಜಾತಿಯಲ್ಲಿ ಎಷ್ಟು ಪರ್ಸೆಂಟೇಜ್ ಇದ್ದಾರೋ ಅಷ್ಟು ಪರ್ಸೆಂಟೇಜ್ ದೇಶವನ್ನು ಅವ್ರಿಗೆ ಕೊಟ್ಟುಬಿಡೋದು, ಅಥವಾ ದೇಶದ ಆಸ್ತಿಯನ್ನು ಅವ್ರಿಗೆ ಕೊಟ್ಟುಬಿಡೋದು. ನೋಡೋಕ್ಕೆ ದೂರದ ಬೆಟ್ಟ, ಆದರೆ ಒಳಗಡೆ ಇಳಿದು ನೋಡೋಣ ಏನು ಅಂತ. ಮೊದಲು ಇದನ್ನು ಜಾರಿಗೆ ತರೋದಕ್ಕೆ ಇವರು ಜಾತಿ ಜನಗಣತಿ ಮಾಡಬೇಕಂದ್ರೆ ಯಾರ ಜಾತಿಯಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಮೊದಲು ನೋಡಬೇಕಾಗತ್ತೆ. ನೋಡಿದ ಮೇಲೆ ದೇಶದ ಸಂಪತ್ತನ್ನು ಹಂಚೋ ವಿಷಯ ಬರುತ್ತೆ. ಇದೆಲ್ಲ ಒಂದು ಕಡೆ. ಇದೇ ವಿಷಯವಾಗಿ the ಎಮಿಸರಿ ಅನ್ನೋ ಟ್ವಿಟರ್ ಹ್ಯಾಂಡಲ್ ಅಲ್ಲಿ ಒಂದು ನೈಜ ಘಟನೆಯನ್ನ ಪೋಸ್ಟ್ ಮಾಡಿದ್ರು. ಈ ಟ್ವಿಟರ್ ಹ್ಯಾಂಡಲ್ ಬಗ್ಗೆ ನನಗೆ ಗೊತ್ತಾಗಿದ್ದು ಶ್ಯಾಮ್ ಶರ್ಮಾ ಶೋ ಅಂತ. ಸೊ ಇದು ಬೇಸಿಕಲಿ ಇದೆರಡೂ ಕೂಡ ಒಳ್ಳೆ ರಿಸರ್ಚ್ ಮಾಡಿ ಕಂಟೆಂಟ್ ಕ್ರಿಯೇಟ್ ಮಾಡುವಂತಹ ಚಾನೆಲ್ಗಳು, ನೀವು ಒಂದ್ಸತಿ ನೋಡ್ಬೋದು. ಸೊ ಈ ಎಮಿಸರಿ ಅನ್ನೋ ಟ್ವಿಟರ್ ಹ್ಯಾಂಡಲಲ್ಲಿ ಏನು ಬರೆದಿದ್ದಾರೆ ಅಂದರೆ, ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಸಾವಿರದ ಒಂಬೈನೂರ ತೊಂಬತ್ತರವರೆಗೆ ಲೆಬನಾನ್ನಲ್ಲಿ ಏನಾಯಿತು ಅನ್ನೋ ಒಂದು ಸಣ್ಣ ಘಟನೆಯನ್ನು ಬರೆದಿದ್ದಾರೆ. ಈಗ ಇಲ್ಲೇನು ನಾವು ಆಬಾದಿ ಬರ್ಬಾದಿ ಅಂತೆಲ್ಲ ಮಾತಾಡ್ತಾ ಇದ್ದೀವಿ, ಇದನ್ನ ಸಾವಿರದ ಒಂಬೈನೂರ ಎಪ್ಪತ್ತೈದಕ್ಕೂ ಮುಂಚೆನೆ ಲೆಬನಾನ್ನವರು ಮಾಡಿದರು. ಅವರು ಇದನ್ನ ಕಾನ್ಫೆಷನಲಿಸಮ್ ಅಂತ ಕರೆದಿದ್ರು. ಏನು ಈ ಕಾನ್ಫೆಷನಲಿಸಮ್ ಅಂದ್ರೆ, ಯಾರ ಜಾತಿಯವರು ಜಾಸ್ತಿ ಇದ್ದಾರೋ ಅವರು ಒಂದೊಂದು ಹುದ್ದೆಗಳನ್ನ ರೆಪ್ರೆಸೆಂಟ್ ಮಾಡೋದು. ಉದಾಹರಣೆಗೆ ಪ್ರೆಸಿಡೆಂಟು ಕ್ರಿಶ್ಚಿಯನ್ ಆದ್ರೆ ಪ್ರೈಮ್ ಮಿನಿಸ್ಟರು ಸುನ್ನಿ ಮುಸ್ಲಿಂ ಆಗಬೇಕು, ಪಾರ್ಲಿಮೆಂಟಲ್ಲಿ ಸ್ಪೀಕರು ಶಿಯಾ ಮುಸ್ಲಿಂ ಆಗಬೇಕು. ಸೊ ಹೀಗೆ ಪವರ್ಸ್ನ ಡಿವೈಡ್ ಮಾಡಿಬಿಡೋದು ಕಮ್ಯುನಿಟಿಗಳ ಮಧ್ಯ. ಹೀಗೆ ಮಾಡಿದ ಕೆಲವೇ ದಿನಗಳಲ್ಲಿ ಪೊಲಿಟಿಕಲ್ ಪ್ಯಾರಾಲಿಸಿಸ್ ಆಗ್ಬಿಡ್ತು ದೇಶಕ್ಕೆ ಅಂತ ಇದ್ರಲ್ಲಿ ಬರೀತಾರೆ. ಅದಾದ್ಮೇಲೆ ಇನ್ನ ಕೆಳಗಡೆ ಇವ್ರು ಹೇಳ್ತಾ ಹೋಗ್ತಾರೆ, a vicious competition for resource and zero sum thinking. ಜಾತಿ ಜಾತಿಗಳ ಮಧ್ಯ ಭ್ರಾತೃತ್ವ ಬೆಳೆಯೋದ್ರ ಬದಲು ದ್ವೇಷ ಹುಟ್ಟಕ್ಕೆ ಸ್ಟಾರ್ಟ್ ಆಯಿತು. ಝೀರೋ ಸಮ್ ಥಿಂಕಿಂಗ್ ಅಂದರೆ ಎದುರುಗಡೆ ಇರೋನು ಏನಾದರೂ ಆಗಲಿ, ಎದುರುಗಡೆ ಇರೋನಿಗೆ ತಿನ್ನಕ್ಕೆ ಅನ್ನ ಇಲ್ಲ ಅಂದ್ರೂ ಪರವಾಗಿಲ್ಲ, ನನಗೆ ಕುಡಿಯೋಕೆ ಕೊಕೋ ಕೋಲಾನೇ ಬೇಕು ಅನ್ನೋ ಮನಸ್ಥಿತಿ ಬಂದುಬಿಡ್ತು ಜನಗಳಲ್ಲಿ ಅಂತ ಇವ್ರು ಹೇಳ್ತಾ ಇದ್ದಾರೆ. ಅಂದರೆ ಒಂದು ಕಾಂಪಿಟೇಷನ್ ಮನೋಭಾವನೆ ಬಂದ್ಬಿಡ್ತು, ಆ ನಿಮ್ಮ ಜಾತಿಯವ್ರಿಗೆ ಅದು ಸಿಕ್ಕಿದೆ, ನಮ್ಮ ಜಾತಿಯವ್ರಿಗೆ ಇದು ಸಿಕ್ಕಿಲ್ಲ. ಸೊ ಈ ಕಾಂಪಿಟೇಷನ್ ಶುರುವಾಗಿ ಆ ಝೀರೋ ಸಮ್ ಥಿಂಕಿಂಗ್, ನಿನಗೇನಾದರೂ ಪರವಾಗಿಲ್ಲ ನಾನು ಚೆನ್ನಾಗಿರಬೇಕು ಅನ್ನೋ ಮನೋಭಾವನೆ ಶುರುವಾದಾಗ ಲೆಬನಾನ್ನಲ್ಲಿ ಸಿವಿಲ್ ವಾರ್ ಶುರುವಾಗತ್ತೆ. ವಾರ್ ಶುರುವಾಗಿ ಒಂದೆರಡು ಮೂರು ದಿವಸ ಆಗಿ ನಿಂತೋಗಿದ್ರೆ ಸುಧಾರಿಸ್ಕೊಂಡಿರೋರೇನೋ, ಆದರೆ ಈ ಸಿವಿಲ್ ವಾರ್, ಈ ಆಂತರಿಕ ಯುದ್ಧ ಹದಿನೈದು ವರ್ಷಗಳ ಕಾಲ ನಡೆಯುತ್ತೆ. ನಾನು ಹೆಚ್ಚ ನೀನು ಹೆಚ್ಚ ಅನ್ನೋ ಆ ಜಿದ್ದ ಜಿದ್ದಿಗೆ ಬಿದ್ದಿದ್ದ ಕಾರಣ ಹದಿನೈದು ವರ್ಷಗಳ ಕಾಲ ಆಂತರಿಕ ಯುದ್ಧ. ಅಂದರೆ ಇದರ ಪರಿಣಾಮಗಳೇನಾಗಿರ್ಬೋದು? ಮೂರೇ ಮೂರು ದಿವಸ ಯುದ್ಧ ನಡೆದ್ರೆ ಅದನ್ನು ಸುಧಾರಿಸ್ಕೊಳಕ್ಕೆ ನೂರು ವರ್ಷ ಬೇಕು. ಇಲ್ಲಿ ಹದಿನೈದು ವರ್ಷ ಆಂತರಿಕ ಯುದ್ಧ, ಸಿವಿಲ್ ವಾರ್ ನಡೆದಿದೆ. ಇವ್ರು ಇವತ್ತಿಗೂ ಸುಧಾರಿಸ್ಕೊಳಕ್ಕಾಗಿಲ್ಲ. ಯಾಕೆ ಅಂದರೆ ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿಯಲ್ಲಿ ಒಂದು ಡಾಲರ್ಗೆ ಮೂರು ಲೆಬನೀಸ್ ಪೌಂಡ್ಸ್ ಇತ್ತು. ಅಂದರೆ one U S D, one United States dollar was equal to three Lebanese pounds ಸಾವಿರದ ಒಂಬೈನೂರ ಅರವತ್ತರಲ್ಲಿ. ಆದರೆ ಈಗ ಎಷ್ಟಿರ್ಬೋದು ಅಂದಾಜು? ತೊಂಬತ್ತು ಸಾವಿರ ಲೆಬನೀಸ್ ಪೌಂಡ್ಸ್. ಅಂದರೆ ಒನ್ ಯು ಎಸ್ ಡಿ, ಒಂದು ಅಮೆರಿಕನ್ ಡಾಲರ್ ಕೊಟ್ಟರೆ ತೊಂಬತ್ತು ಸಾವಿರ ಲೆಬನೀಸ್ ಪೌಂಡ್ಸ್ ಕರೆನ್ಸಿ ಕೊಡ್ತಾರೆ. ಸೊ ಅಷ್ಟರ ಮಟ್ಟಿಗೆ ಅಲ್ಲಿನ ಮಾರ್ಕೆಟ್ ಬಿದ್ದೋಗಿದೆ. ಸೊ ಯಾವಾಗ ಈ ಜಾತಿಯನ್ನು ಜೇನುಗೂಡಕ್ಕೆ ಕೈ ಹಾಕಿ ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ, ಜಾತಿ ಜನಗಣತಿ ಮಾಡಿಬಿಡ್ತೀವಿ, ಜಾತಿಗಳ ಮೇಲೆಲ್ಲ ಹೊಡೆದು ಬಿಡ್ತೀವಿ, ನಿಮಗೆಲ್ಲ ಅಷ್ಟು ಕೊಟ್ಬಿಡ್ತೀವಿ ಇಷ್ಟು ಕೊಟ್ಬಿಡ್ತೀವಿ ಅಂತ ಆಸೆ ತೋರಿಸ್ತಾರಲ್ಲ, ಅದರ ಅಡ್ಡ ಪರಿಣಾಮಗಳು ಇದು. ಭಾರತ ಈಗ ಅನುಭವಿಸ್ತಾ ಇರೋ ತೊಂದರೆಯನ್ನು ಲೆಬನಾನ್ ಆಗಲೇ ಅನುಭವಿಸಿದೆ. ಅಲ್ಲಿ ಜಾತಿಗಳ ಮಧ್ಯೆ ವೈಷಮ್ಯ ಬಂತು ಸರಿ, ಈ ಜಾತಿಗಳ ಮಧ್ಯೆ ವೈಷಮ್ಯವನ್ನ ಅಥವಾ ಅವರ ಜಾತಿ ಜನಾಂಗದವ್ರನ್ನ ಜಾಸ್ತಿ ಮಾಡ್ಕೊಳಕ್ಕೆ ಅವರು ಒಂದು ಪ್ಲ್ಯಾನ್ ಮಾಡಿದರು. ಅಲ್ಲಿರೋ ಸುನ್ನಿ ಮುಸ್ಲಿಮರು ಪ್ಲೇ ಸ್ಟೇಷನ್ನಿಂದ ಅಂದರೆ ಸಾರಿ ಪ್ಯಾಲೆಸ್ಟೈನಿಂದ ಬೇರಷ್ಟು ಸುನ್ನಿ ಮುಸ್ಲಿಮ್ಗಳನ್ನು ಇಂಪೋರ್ಟ್ ಮಾಡ್ಕೊಳಕ್ಕೆ ಶುರು ಮಾಡ್ತಾರೆ. ಅಂದರೆ ನಮ್ಮ ಜನಸಂಖ್ಯೆ ಜಾಸ್ತಿ ಆಗಲಿ, ನಮ್ಮ ಜನಸಂಖ್ಯೆ ಜಾಸ್ತಿ ಆದರೆ ನಮಗೆ ಜಾಸ್ತಿ ಪಾಲು ಸಿಗತ್ತೆ ಅಂತ. ಸೊ ಇದು ಒಂದು ಕಾರಣನೇ ಅಲ್ಲಿನ ಸಿವಿಲ್ ವಾರ್ಗಳಿಗೆ. ಇವರು ಕ್ರಿಶ್ಚಿಯನ್ರ ಮೇಲೆ ಅಟ್ಯಾಕ್ ಮಾಡಿದರು, ಕ್ರಿಶ್ಚಿಯನರು ರಿಟಾಲಿಯೇಟ್ ಮಾಡಿದರು, ಹೀಗೆ ಯುದ್ಧ ಶುರುವಾಯಿತು ಅಂತ ಈ ಟ್ವಿಟರ್ ಹ್ಯಾಂಡಲಲ್ಲಿ ಹೇಳ್ತಾರೆ. ಆಮೇಲೆ ಇದ್ರ ಬಗ್ಗೆ ಕೂಲಂಕುಷವಾಗಿ ಓದಿದಾಗ ಈ ಟ್ವಿಟರ್ ಹ್ಯಾಂಡಲಲ್ಲಿ ಚಿಕ್ಕದಾಗಿ ಹೇಳಿರೋದೆಲ್ಲ ನಿಜವಾಗ್ಲೂ ನಡೆದಿರೋ ಅಂಥದ್ದೇ. ಇದಕ್ಕೆ ಸಾಕಷ್ಟು ಪ್ರೂಫ್ಗಳು ಸಿಗತ್ತೆ. ಬ್ರಿಟಾನಿಕಾನಲ್ಲಿ ಇದರದ್ದೊಂದು ದೊಡ್ಡ ಸ್ಟೋರಿನೇ ಇದೆ, ಅದರದ್ದು ಎಂಟೈರ್ ಎಪಿಸೋಡ್ ಮಾಡ್ಬೋದು, ಅಷ್ಟು ದೊಡ್ಡ ಸ್ಟೋರಿ ಸಿಗತ್ತೆ ನಿಮಗೆ. ಹದಿನೈದು ವರ್ಷದ ಸಿವಿಲ್ ವಾರ್ ನೋಡ್ತಾ ಹೋದರೆ ಒಂದು ನಾಲ್ಕೈದು ಫಿಲಮ್ ಮಾಡಿಬಿಡ್ಬೋದು. ಸೊ ಹಾಗೆ ಜಾತಿಯನ್ನು ಮುಂದಿಟ್ಕೊಂಡು ಆಟ ಆಡೋಕೆ ಹೋದರೆ ಇವೆಲ್ಲ ಆಗತ್ತೆ ಅನ್ನೋದಕ್ಕೆ ಲೆಬನಾನ್ ಸಾಕ್ಷಿ. ಅದೇ ಪ್ರಯತ್ನವನ್ನು ಇಲ್ಲಿ ಮಾಡ್ತಾ ಇದ್ದಾರೆ, ಯಾಕೆಂದರೆ ಕಳೆದ ಹತ್ತು ಹದಿನೈದು ವರ್ಷಗಳಿಂದ ಇವ್ರು ಬೆಳೆಕಾಳೇನು ಬೈತಾ ಇಲ್ಲ ಅನ್ನೋ ಕಾರಣಕ್ಕೆ. ಮತ್ತು ಇದರಲ್ಲಿ ಸ್ವಲ್ಪ ಹ್ಯೂಮನ್ ಟೆಂಡೆನ್ಸಿ, ಹ್ಯೂಮನ್ ನೇಚರ್ ಕೂಡ ಆಟ ಆಡತ್ತೆ. ಡಿ ವಿ ಜಿ ಅವ್ರು ಆಗಲೇ ಹೇಳಿದ್ದಾರೆ, ತಂಗಳುಣಿಸಾದೊಡಂ ಸಾಕೆನುವನು ಉಪವಾಸಿ, ಸಿಂಗಾರ ಸಂಗಾತಿ ಬೇಕುಂಡವನಿಗೆ, ಬಂಗಾರ ಪದವಿ ಪ್ರತಿಷ್ಠೆ ಬೇಕಾ ಬಳಿಕ ಹಿಂಗದ ಆಯದೆ ಚಿಲುಮೆ. ಅಂದರೆ ಹೊಟ್ಟೆ ಹಸಿದವನಿಗೆ ತಂಗ್ಳಿದ್ರೆ ಸಾಕು ಅಂತ ಆಗತ್ತೆ, ಹೊಟ್ಟೆ ತುಂಬಿದ ಮೇಲೆ ಸಿಂಗಾರ ಸಂಗಾತಿ ಎಲ್ಲ ಬೇಕನ್ಸುತ್ತೆ, ಇದೆಲ್ಲ ಸಿಕ್ಕಿದ ಮೇಲೆ ಬಂಗಾರ ಪ್ರತಿಷ್ಠೆ ಇದೆಲ್ಲ ಬೇಕು ಅನ್ನೋದು ಹ್ಯೂಮನ್ ಟೆಂಡೆನ್ಸಿ. ಇವೆಲ್ಲವೂ ಅಲ್ಲೂ ಶುರುವಾಗಿದೆ ಲೆಬನಾನ್ನಲ್ಲಿ. ಉದಾಹರಣೆಗೆ ಇಲ್ಲಿ ಬರೋ ರೋಹಿಂಗ್ಯಾಗಳು ಬರಬೇಕಾದ್ರೆ ಅಣ್ಣ ಅಪ್ಪ ಅಂತಲೇ ಇರ್ತಾರೆ, ಬಂದಮೇಲೆ ಕಿಸಿಕಾ ಬಾಪ್ಕಾ ನೀ ದೇಶ ಅಂತಾರೆ. ಸೊ ಹಾಗೆ ಬರಬೇಕಾದ್ರೆ ಅಂದರೆ ಹೊಟ್ಟೆ ಹಸಿಬೇಕಾದ್ರೆ ಅಪ್ಪ ಅಮ್ಮ ಅಂದ್ಕೊಂಡೇ ಬರ್ತಾರೆ, ಹೊಟ್ಟೆ ತುಂಬಿದ ಮೇಲೆ ರೋಡ್ ಬ್ಲಾಕ್ ಮಾಡೋದು ಅವೆಲ್ಲ ಮಾಡೋದು ತಮಗೆ ಗೊತ್ತಿರತ್ತೆ. ಸೊ ಹೀಗೆ ಒಂದೊಂದೇ ಸ್ಟೇಜ್ ದಾಟ್ತಾ ದಾಟ್ತಾ ಲೆಬನಾನ್ ಈ ಸ್ಟೇಜಿಗೆ ಬಂದಿದೆ. ಇದೇ ಥರದ ಘಟನೆ ಭಾರತದಲ್ಲಿ ಒಂದು ವೇಳೆ ನಡೆದರೆ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಏನು ಗೊತ್ತಾ, ನಮಗೆ ಅಂದರೆ ಹಿಂದೂಗಳಿಗೆ ಇಂಪೋರ್ಟ್ ಮಾಡ್ಕೊಳೋದಕ್ಕೆ ಪಕ್ಕದಲ್ಲಿ ಯಾರು ನಮ್ಮವರಿಲ್ಲ. ಆದರೆ ಲೆಬನಾನ್ನಲ್ಲಿ ಅಥವಾ ಭಾರತದಲ್ಲೇ ಇರುವ ಮುಸ್ಲಿಂ ಕೋಮಿನವರಿಗೆ ಆ ಆಪ್ಷನ್ ಇದೆ. ಸರಿ, ಇದೆಲ್ಲ ಆದಾಗ ನೋಡ್ಕೊಳ್ಳೋಣ. ಸೊ ಇಷ್ಟೊಂದೆಲ್ಲ ಪ್ಲಾನ್ ಮಾಡಿರೋ ಬಾಲಕ ಬುದ್ಧಿ ರಾಹುಲ್ ಗಾಂಧಿ ಅವರಿಗೆ ನಮ್ಮದು ಒಂದು ಸಜೆಷನ್ ಇದೆ. ನಾವೇನು ಹೇಳೋದಂದರೆ, ಕರ್ನಾಟಕದಲ್ಲಿ ನಿಮ್ಮದೇ ಸರ್ಕಾರ ಇದೆ, ಮೊದಲು ವಕ್ಫ್ ಆಸ್ತಿಗಳನ್ನೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿಬಿಡಿ. ಹಿಂದೂ ಮುಸ್ಲಿಮರು ನಾವೆಲ್ಲ ಬಾಯಿ ಬಾಯಿ ಅಣ್ಣ ತಮ್ಮಂದಿರಲ್ವ, ವಕ್ಫ್ ಆಸ್ತಿಗಳನ್ನು ಜಾತಿ ಅನುಗುಣವಾಗಿ ಡಿಸ್ಟ್ರಿಬ್ಯೂಟ್ ಮಾಡಿಬಿಡಿ. ಹಲಾಲಿಂದ ಬರೋ ದುಡ್ಡನ್ನು ಸ್ಕೂಲು, ಕಾಲೇಜು, ಹಾಸ್ಪಿಟಲು, ಲೈಬ್ರರಿ ಅಂತ ತೆಗೀರಿ. ಹಾಗಂತ ಹಿಂದೂ ದೇವಸ್ಥಾನಗಳ ಜಾಗನೆಲ್ಲ ಮುಸ್ಲಿಮರಿಗೆ ಕೊಡಬೇಕಾ? ಅದರ ಅವಶ್ಯಕತೆ ಇಲ್ಲ. ಯಾಕೆ ಅಂದರೆ ಮುಸ್ಲಿಮರು ಹಿಂದೂ ದೇವರನ್ನ ನಂಬೋದಿಲ್ವಲ್ಲ, ದೇವಸ್ಥಾನ ಇಟ್ಕೊಂಡೇನು ಉಪ್ಪಿನಕಾಯಿ ಹಾಕ್ತಾರ? ಸೊ ಅದನ್ನ ಅವ್ರಿಗೆ ಕೊಡೋದು ಬೇಡ. ಆದರೆ ನಾವು ಎಲ್ಲವನ್ನ ನಂಬ್ತೀವಿ, ಅಂದರೆ ಮುಸ್ಲಿಮರು ನಂಬೋ ದೇವರನ್ನು ನಂಬ್ತೀವಿ, ನಮ್ಮ ದೇವರುಗಳನ್ನು ನಂಬ್ತೀವಿ, ಕ್ರೈಸ್ತ ದೇವರುಗಳನ್ನು ನಂಬ್ತೀವಿ. ಸೊ ನಮಗೆ ಆಗ ಬರುತ್ತೆ. ಹೀಗೆ ಮಾಡಿದಾಗ ಕರ್ನಾಟಕದಲ್ಲಿ ಭ್ರಾತೃತ್ವ ಜಾಸ್ತಿ ಆಗತ್ತೆ. ಆಗ ನಿಜವಾಗ್ಲೂ ಸರ್ವಜನಾಂಗದ ಶಾಂತಿಯ ತೋಟ ಆಗತ್ತೆ. ಇದನ್ನೆಲ್ಲ ಮಾಡಿ ಒಂದು ಐವತ್ತು ವರ್ಷ ನೂರು ವರ್ಷ ಯಾವುದೇ ಗಲಭೆಗಳಾಗದೇ ಇದ್ರೆ ಮುಂದೆ ಏನು ಮಾಡಬಹುದು ಜಾತಿ ವಿಂಗಡಣೆ ಬಗ್ಗೆ, ಜಾತಿ ಆಧಾರಿತವಾಗಿ ದೇಶವನ್ನು ಹಂಚೋದ್ರ ಬಗ್ಗೆ ಅಥವಾ ಜಾತಿ ಜನಗಣತಿ ಬಗ್ಗೆ ಆಮೇಲೆ ಯೋಚನೆ ಮಾಡ್ಬೋದು. ಮೊದಲು as a trial Waqf board ಆಸ್ತಿಗಳನ್ನೆಲ್ಲ ಹಿಂದೂ ಮುಸ್ಲಿಮರ ಮಧ್ಯೆ ಸಮಾನವಾಗಿ ಹಂಚಿಬಿಡೋದು ಆಸ್ ಪರ್ the population. ಉದಾಹರಣೆಗೆ ಕರ್ನಾಟಕದಲ್ಲಿ ಹತ್ತು ಪರ್ಸೆಂಟ್ ಮುಸ್ಲಿಮರಿದ್ರೆ ಹತ್ತು ಪರ್ಸೆಂಟ್ ವಕ್ಫ್ ಆಸ್ತಿ ಮುಸ್ಲಿಮರಿಗೆ, ಇನ್ನು ತೊಂಬತ್ತು ಪರ್ಸೆಂಟ್ ಹಿಂದೂಗಳಿಗೆ ಹಂಚಿಬಿಡಿ, ಜಾತಿ ಆಧಾರಿತವಾಗಿ ಹಂಚಿ. ಆಗ ಹಿಂದೂ ಮುಸ್ಲಿಮರ ಮಧ್ಯೆ ಭ್ರಾತೃತ್ವ ಬೆಳೆಯುತ್ತೆ. ಭಾರತದಲ್ಲಿ ಜಾತಿ ಜನಗಣತಿ ವರ್ಕ್ ಆಗತ್ತಾ ಇಲ್ವಾ ಅನ್ನೋದಕ್ಕೆ ಇದೊಂದು ಒಳ್ಳೆ ಟ್ರಯಲ್ ರನ್ನು. ಈ ರನ್ ವರ್ಕ್ ಆದರೆ ಎಲ್ಲವೂ ವರ್ಕ್ ಆಗುತ್ತೆ. ಇದನ್ನೆಲ್ಲ ಬಿಟ್ಬಿಟ್ಟು ನಾನು ದೇಶದ ಎಕ್ಸ್ರೇ ಮಾಡ್ತೀನಿ, ಮೂಡ ಸೈಟಲ್ಲಿ ಮುಸ್ರೆ ತಿಕ್ತೀನಿ ಅಂತೆಲ್ಲ ಹೋರಾಡಿದ್ರೆ ಏನು ಬರುತ್ತೆ? ಮತ್ತು ಇಂಥವ್ರನ್ನ ಬ್ರದರ್ಸ್ಗಳು ಜಾತ್ಯತೀತರು ಅಂತಾರೆ, ಇಂಥ ಒಳ್ಳೆ ಸಜೆಷನ್ಸ್ ಕೊಡೋ ನಮ್ಮನ್ನು ಕೋಮುವಾದಿಗಳು ಅಂತಾರೆ.
What nonsense you are talking about me?